D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಸಾಧನಾ ಸಮಾವೇಶ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಶ್ರೀ ಸಿ ಎಸ್ ನಾಡಗೌಡ ಅಪ್ಪಾಜಿ, ಮಾನ್ಯ ಶಾಸಕರು, ಡಾಕ್ಟರ್ ವಿನಯಾ ಹೂಗಾರ್ ತಹಶೀಲ್ದಾರರು, ಶ್ರೀಮತಿ ನೀಲಮ್ಮ ಪಾಟೀಲ್, ಶ್ರೀ ವಿ ಸಿ ಹಿರೇಮಠ್, ಮುಸ್ಲಿಂ ಧರ್ಮ ಗುರುಗಳಾದ ಶಕೀಲ್ ಅಹ್ಮದ್ ಖಾಜಿ, ಅಸ್ಕಿ ಫೌಂಡೇಶನದ C B Aski, Siddanagouda Patil, Sikandar Vatar, R I Vanti, Prabhugouda Madarkal, ಪುರಸಭೆ ಸದಸ್ಯರು ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಪರಶುರಾಮ್ ತಂಗಡಗಿ, ಮುಖಂಡರಾದ ವೀರೇಶ್ ಬಾಗೇವಾಡಿ, ಶಿವರಾಜ್ ತಂಗಡಗಿ, ಬಸನಗೌಡ ಬಗಲಿ, ಎ ಡಿ ಯಕೀನ್, ಸಂಗನಗೌಡ ಅಸ್ಕಿ, ಹುಸೇನ್ ಬಾಷಾ ಜಮಾದಾರ್, ಮೈಬೂಬ್ ಕೆಂಬಾವಿ, ಮುನ್ನಾ ಅರ್ಜುಣಗಿ, ಆಸಿಫ್ ಕೆಂಬಾವಿ, ಬಸ್ಸು ಕಟ್ಟಿಮನಿ, ಗೋಪಾಲ್ ಕಟ್ಟಿಮನಿ, ಕಾಸಿಂ ಸಾಬ್ ಔಂಟಿ, ಹಲವಾರು ಊರಿನ ಮುಖಂಡರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರ್ಗಸ್ತಿ, D M S news, Talikote.
ರಾಜ್ಯ ಸರ್ಕಾರದ ವತಿಯಿಂದ ಇಪ್ಪತ್ತನೇ ತಾರೀಕು ನಾಳೆ ಹೊಸಪೇಟೆಯಲ್ಲಿ ನಮ್ಮ ಸಾಧನಾ ಸಮಾವೇಶವನ್ನು ಎರಡು ವರ್ಷದ ಪೂರ್ತಿಗೊಂಡಂಥ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿದ್ದಾಗಿದೆ. ಈ ಸಾಧನಾ ಸಮಾವೇಶದಲ್ಲಿ ವಿಶೇಷವಾಗಿ ಹಾಡಿ, ಹಟ್ಟಿ ಮತ್ತು ತಾಂಡಗಳು ಏನು ಇವತ್ತಿನವರೆಗೂ ಕೂಡ ಅವು ಕಂದಾಯ ಗ್ರಾಮಗಳೊಳಗಡೆ ಸೇರ್ಪಟ್ಟಿರಲಿಲ್ಲ. ಎಲ್ಲನೂ ಕೂಡ ಕಂದಾಯ ಗ್ರಾಮವನ್ನಾಗಿ ಪರಿವರ್ತನೆ ಮಾಡಿ ಅಲ್ಲಿ ವಾಸಿಸ್ತಕ್ಕಂಥ ಎಲ್ಲ ಫಲಾನುಭವಿಗಳಿಗೆ ಹಕ್ಕುಪತ್ರದ ವಿತರಣೆ ಕಾರ್ಯಕ್ರಮ ಇದೆ ಹೊಸಪೇಟೆಯಲ್ಲಿ. ಅದರ ಜೊತೆಯಾಗಿ ಎರಡು ವರ್ಷ ಪೂರ್ತಿಗೊಳಿಸಿದಂಥ ಹಿನ್ನೆಲೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಆಗಿರ್ಬೋದು, ನಾವು ಮಾಡಿರುವಂಥ ನೀರಾವರಿ ಸಾಧನೆ ಆಗಿರ್ಬೋದು, ರಸ್ತೆಗಳ ಸಾಧನೆ ಆಗಿರ್ಬೋದು, ಸಣ್ಣ ನೀರಾವರಿ ಸಾಧನೆ ಆಗಿರ್ಬೋದು, ಶಿಕ್ಷಣ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥ ಸಾಧನೆ ಆಗಿರ್ಬೋದು, ಎಲ್ಲ ಇಲಾಖೆಯ ಸಾಧನೆ ಬಗ್ಗೆ ನಮ್ಮ ಮುಖ್ಯಮಂತ್ರಿಯವರು ಮತ್ತು ನಮ್ಮ ಹಿರಿಯ ನಾಯಕರಾದಂಥ ರಾಜೀವ್ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಅದೇ ಪ್ರಕಾರವಾಗಿ ಸುರ್ಜೇವಾಲಾಜಿಯವರು, ವೇಣುಗೋಪಾಲ್ ಅವರು, ರಾಜ್ಯದ ದೇಶದ ಅಧ್ಯಕ್ಷರು ಆದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಇವರೆಲ್ಲ ಕೂಡ ಆ ಸಮಾವೇಶದಲ್ಲಿ ಪಾಲ್ಗೊಂಡು ಸರ್ಕಾರದ ಹಲವಾರು ವಿಚಾರಗಳನ್ನು ಬೆಂಗಳೂರಿಗೆ ತರಲಿದ್ದಾರೆ ಮತ್ತು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಲಿದ್ದಾರೆ. ಅದರ ಜೊತೆಯಾಗಿ ಮುಂದಿನ ಸರ್ಕಾರದ ದಿಟ್ಟ ಹೆಜ್ಜೆ ಏನು ಮತ್ತು ನಮ್ಮ ಕಾರ್ಯಕರ್ತರಾಗಲಿ ಸರ್ಕಾರದ ಮಾಡಿದಂಥ ಸಾಧನೆ ಬಗ್ಗೆ ಆಗಲಿ ಯಾವ ರೀತಿಯಾಗಿ ಸಂದೇಶವನ್ನು ಸಾಮಾನ್ಯ ಜನರಿಗೆ ಮುಟ್ಟಿಸಬೇಕಾಗಿದೆ, ಅದನ್ನು ನಾಳೆ ದಿವಸ ಆ ಸಮಾವೇಶದ ಮುಖಾಂತರ ಸಂದೇಶವನ್ನು ಕೊಡಲಿದ್ದಾರೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಮ್ಮ ಚುನಾಯಿತವಾದಂಥ ಪ್ರತಿನಿಧಿಗಳು, ವಿಶೇಷವಾಗಿ ಪಂಚಾಯಿತಿಯ ಸದಸ್ಯರುಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಪುರಸಭೆ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಪಿ ಎಲ್ ಡಿ ಬ್ಯಾಂಕು, ಸಂಘ ಸಂಸ್ಥೆಯ ಎಲ್ಲ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಅದೇ ರೀತಿಯಾಗಿ ನಮ್ಮ ಮುಖ್ಯ ಕಾರ್ಯಕರ್ತರು, ವಿಶೇಷವಾಗಿ ಏನು ಸಮಾಜದಲ್ಲಿ ಬೆರೆತಂಥ ಮತ್ತು ಬೆಳೆದಂಥ ಏನು ನಾಯಕರುಗಳಿದ್ದಾರೆ, ತಾವೆಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಂತ ತಮ್ಮೆಲ್ಲರಲ್ಲಿ ಕೂಡ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಮುದ್ದೇಬಿಹಾಳ ಮತ್ತು.
ಮುದ್ದೇಬಿಹಾಳದಿಂದ ಸುಮಾರು ಈಗ ಇಪ್ಪತ್ತೈದು ಬಸ್ಗಳನ್ನು ಮಾಡಿದ್ದಾರೆ. ಪ್ರತಿಯೊಂದು ಪಂಚಾಯಿತಿಯಿಂದ ಒಂದು ಟ್ರ್ಯಾಕ್ಸ್ ಮಾಡಿದ್ದಾರೆ. ಅದರ ಜೊತೆಯಾಗಿ ನಾವು ಬೇಡಿಕೆ ಮುಖಾಂತರ ಜನರ ಬೇಡಿಕೆ ಏನಿದೆ ಅದರ ಪ್ರಕಾರವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ನಾವು ಇವತ್ತು ವಾಹನಗಳನ್ನು ಮಾಡ್ತಾ ಇದ್ದೀವಿ. ಸುಮಾರು ಕನಿಷ್ಠ ಒಂದು ಐವತ್ತು ಅರವತ್ತು ಟ್ರ್ಯಾಕ್ಸ್ಗಳು ಹೋಗ್ತವೆ, ಇಪ್ಪತ್ತೈದರಿಂದ ಇಪ್ಪತ್ತೈದು ಬಸ್ಗಳು ಹೋಗ್ತವೆ. ಅದರ ಜೊತೆಯಾಗಿ ಯಾರ್ಯಾರಿಗೆ ವಾಹನಗಳದಾವ, ಕಾರ್ ಅದಾವ, ಅವರು ತಗೊಂಡು ಅವರು ಹೋಗ್ತಾರೆ. ಅಂದಾಜು ಮುದ್ದೇಬಿಹಾಳ ತಾಲೂಕಿಂದ ನನ್ನ ಒಂದು ಲೆಕ್ಕಾಚಾರ ಎರಡರಿಂದ ಎರಡೂವರೆ ಸಾವಿರ ಜನ ಆ ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ.